ಪಾತೆರ್ರ ಶುರು ಮಲ್ತೇರು ಸೆಟ್ರು ತೀರಿ ಬೊಕ್ಕ ನನ ಮುಕ್ಲು ಗಿಡ ಪೂಜೆರು, ನನ ಸೆಟ್ರು ಇಜ್ಜೆರು, ಸೆಟ್ರು ಗಿಡ.
ಐಡ್ ಬೊಕ ರಡ್ಡ್ ಚಾಂಪಿಯನ್ ಮಲ್ತ.
ಐದು ಬೊಕ್ಕ ರಡ್ಡು ಐದು ಬೊಕ್ಕ ರಡ್ಡು ವರ್ಷ.
ರಡ್ಡ್ ವರ್ಷ ನಂಗೆ ಮಣ್ಣೆಲ್ಲ ಪ್ರವೀಣ್ ಕೋಟ್ಯಾನ್ಲ ದೂಜಾಗ್ ಹೈಯೆಸ್ಟ್ ಇಂದು ಮಲ್ತು ಕೊರ್ನಾರ್ ಮಂಡ ಬುಡ್ತಿನಾರ ಒಂಜಿ ಅವು ಒಂಜಿ ಪಣೊಲಿ.
ಎಡ್ಡೆ ದೋಸ್ತ್. ಆರ್ ಸೈಪಿನ ದುಂಬು ಯಾನ್ ಫೋನ್ ಮಲ್ತಿ, ಯಾನ್ ಚೊರೆ ಮಲ್ಪೆರೆ ಅಂದ್ ಫೋನ್ ಮಲ್ತೀನಿ. ಈ ರಿಂಕು ಬರ್ಡೇ ದಾಯೆ ಫೋನ್ ಮಲ್ತಿದ್ದಾರೆ ಆನಿ ಎನ್ನ ಮಲ್ಲ ಮಗಲ್ನಲ ಬರ್ಡೇ 23. ಫೋನ್ ಮಲ್ ಕೊರ್ಬುಲೆ ಬರ್ಡೇ ಆತ, ಯಾನ್ 10 ನಿಮಿಷ ಇರ ಮಲ್ಪೆ ದಾನ್ನ ರಾತ್ರಿ ಬಂದಿತ್ತೆರ್. ಇಂಕು ದಾಲ ಹುಷಾರಿಜ್ಜಿ ಯಾ ಪಂಡ ಇಲ್ಲಡೆ ಬೋಲೆ ಅಂತ ಇಲ್ಲಡೆ ಬೋಲೆ ಬಂದಿತ್ತೆ.
Kanadka ಫ್ಲೇವಿ ಡೆರಿಕ್ ಡಿಸೋಜರ್ನ padavu kanadka.
Padavu Kanadka, padavu kanadka,
padavu kanadka kanadka.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
ಬೊಕ್ಕ ಪಂಡೇರು ಒಟ್ಟಿಗೆ ಗಿಡಕ ಅವು ಯಾನ್ ಪಂಡೆ ಅಪಗ ತೂಕ ಎನ್ನುಗ ಅಂತ. ಬೊಕ್ಕ ಮೆರಡ ಕೇಣಿ ಬೊಕ್ಕ ಬೊಕ್ಕ ಸ್ಟಾರ್ಟಿಂಗ್ ಅತೆ ಮಲ್ಲ ಪಂಡ ಮಲ್ಲ ಮಲ್ಲ ಜನಕುಲು ಇತ್ತೇರಪ್ಪ. ಎಂಚ ಪಂಡ ಸಡನ್ಲಿ ಪೋಯರ ಆಪುಜಿ. ಮಲ್ಲ ಮಲ್ಲ ಪಂಡ ಅಪಗ ಇಂಚಿನೆ ಖಾಲಿ ಎಂದು ಟೈಮಿಂಗ್ ಬೊಕ್ಕ ಬುಡ್ಪಿನವ್ಲು ಒಂತೆ ಗಂತದ ಪ್ರಾಬ್ಲಮ್. ಅಪಗ ಅಂಚಾದ್ ಎಂಕ್ಲೆಕ್ ಆ ಟೈಮುಗು ಎಂಕ್ಲೆಗ್ ಜನಕ್ಲೆನ ಅರ್ನ ಟೀಮ್ಲ ಎಡ್ಡೆ ಇತ್ತುಂಡು. ಅಂಚಾದ್ ಅರ್ನ ಒಟ್ಟಿಗೆ ಎಂಕ್ಲು ಪೋಯಿ ಪೋಯಿ.
ಫಸ್ಟ್ ಬಂದ ಕುದಿ ಮಲ್ತಾರ ಅದೇ ಸೀದಾ ಕಂಬಳಗೆ ಪೋಯರ್ ಎಂಚ ಮಲ್ತಾರ?
ಹೆಚ್ಚು ಕುದಿ ಕುದಿ ಮಲ್ತಿಜೆ ಎಂಕ್ಲು. ಒಂಜಿ ಕುದಿ ಮಲ್ತಿ, ಒಂಜಿ ಕುದಿ ಕಟ್ಪಾಡಿಡ ಪಾಡ್ದು ಅಪಗ ದಾಲ.
ಅಣ್ಣ, ಇದು ಕಂಬಳದ ಮಧ್ಯಡಿಗೆ ಅದು ಕಂಬಳ ಸೀಸನ್ ಸೂರಪ್ಪನ ತುಂಬೆ ನಿಕ್ಲ ಪದವು ಬುಕ ಮೂಡಬಿದ್ರದಕ್ಲ.
ಆಜಿ ಬರು.
ಕಂಬಳ ಒಂದು ಇಪ್ಪನಾಗನೆ ಮಲ್ಲ ಆಯ್ನೆ. Sudden.
Katpadi ಕುದಿ ಗಿಡ.
ಗಿಡ.
ಪಾರ್ನ ಬಣ್ಣ ಎಂಕಲ ಕುದಿಡ್ ಪಾರ್ನಿ ಕಮ್ಮಿ. ಆರ್ಲ ಪಂಡೆ ಕಮ್ಮಿ, ಅದು ಕಮ್ಮಿ ಪಾರ್ನಿ. ಬೊಕ್ಕದ ಸುರೂತ ಕಂಬಳ ಬೆದ್ರ.
ಅಪಗ ಪೂರ ಪಣಿಯರ್ಲ ಶುರು ಮಲ್ತೇರು.
ಸುರೂತ.
ಇಂದು ಆಪುಜಿ ನಾನ ಇತ್ತೆ ನಿಕ್ಲು ದಾದ ಮಲ್ಪಾರಿ ಇಂದು.
ಸುರು ಕರೆಂಜದ ಬತ್ತದ ಎಂಕಲ ಎರು ನಾರ್ನ ಕಿದೇಟ್ ಪತ್ತೊಂಬ ಎಂಕುಲಂತೆ ಪಂಡ ಅವಳು ದತ್ತದ ಪೂರ ಸರಿ ಮಲ್ಪ ಅಂದ್ ಆರ್ ಕಿದೇಕ್ ಪತ್ತೊಂಬ ಪೋಯೆರ್. ಮುಲ್ಪ ಕಿದೇಕ್ ಪತ್ತ ಎಂಕುಲು ಪಕ್ಕ ಕೊರಿಯ ಎಂಕ್ಲೆ ಆವು ಪಂಡ. ಐಡ್ ಬೊಕ್ಕ ಸೀದಾ ಒಂಜಿ ಒಂಜಿ ಲಾಸ್ಟ್ ಒಂಜಿ ಕುದಿ ಮಲ್ತೇರ ಕಟ್ಪಾಡಿ ಏರು ಪಾಡ್ದು ಮೊಣ್ಣ ಸಾಧಾರಣ ಪಾರಿಯ ಕಟ್ಪಾಡಿದ ಎರು ಬಂದ್ ಆರ್ ಕಟ್ಪಾಡಿದ ಎರು ದೆತ್ತೊಂದಿತ್ತೇರು ಅವು ಎರು ಪಾಡಿಯೆ ಅವರು ಬಣ್ಣ ಸುರೂತ ಕಮ್ಲ ಪಡು ಮೂಡಿಬಿದ್ರೆ ಕಮ್ಲ. ಅಪಗ ಇರ್ನ ರೇಸದ ಪಂಡ ಅವು ಇರ್ನ ಚೆನ್ನೆ ಪುರ ಎಡ್ಡೆ ಪಾರುನ ಇರ್ಲು ಚೆನ್ನೆ ಚೆನ್ನೆಲ ಅಕಲ್ನ ಇಂದು ಮೋಡೆ ಬಂದ್ ಮುಖೇಶ್ ಎಲ್ಲ ಕುಟ್ಟಿಲ ಬೊಕ್ಕ ಪಾಂಡುಲ ಅಕಲ ಇಂದು ಕುಟ್ಟಿಲ ಪಾ ಬೇರೆಡ ಅಪಗ ನಂದಳಿಕೆ ಭಟ್ರಡಿ ಇತ್ತು. ಅಪಗ ಅವು ಪೂರ ಚಾಂಪಿಯನ್ ಇರ್ಲು, ಚಾಂಪಿಯನ್ ಇರ್ಲು. ಆ ಟೈಮ್ ಎಂಕಲ್ನ ಸುರು ದೂಜೆಲ್ಲ ಕಟ್ಪಾಡಿ ಇಂದುಲ ಎರುಲ ಎಂಕಲ ಎಂಕುಲ 17 20 ಅಂಚ ಪೂರ ಪಾರ್ನ್ ಚಾನ್ಸ್.
20 ಪಾರ್ಡ.
ಆ ಆ ಬಕ್ಕ ಒಂಜಿ ಸಾಲ್ ಹಾಕಂಡು ಅವು ಅವ್ಲ ಸಾಧಾರಣ 14.5 ಆಯ್ತಾ, 14.5, 15.5, 15.5.
16 16.
ಆತ ಪಾರ್ನ್.
ಸರಿ ನೆನಪುಂಟು.
ಬೊಕ್ಕ ಬೊಕ್ಕ ಇರ್ನೇಕ ಫೈನಲ್ ಗೆ ಬತ್ತನೇರು ಎಂಕಲ ಎಂಕ್ಲಿಗೆ ಗೊತ್ತಿಜಿ ಫೈನಲ್ ಸೆಮಿಟ್.
ಕಾರ್ಕಳ ಜೀವನ್ ದಾಸ್.
ಅತ್ತ ಫೈನಲ್ ಅವಕಲ್ ಫೈನಲ್ ತಿಕ್ಕೇನಿ ಕುಟ್ಟಿಲ ಮುಖೇಶ್ ಎಲ್ಲ ಫೈನಲ್ ತಿಕ್ಕೇನಿ.
ಪಾಂಡುಲ.
ಪಾಂಡುಲ ಓಲ ಇಂಕ ತಿಕ್ಕಣ.
ಪಾಂಡು.
ಸರಿ ನೆನಪಿಜ್ಜೆ. ಅವು ತಿಕ್ಕೇನಿ. ಅವು ದಿನ ಸುರು ಮಲ್ತಿನ ಮೆಡ್ಲ್.
20.
ಮೆಡ್ಲ್ ಫುಲ್ ಎಂಕ್ಲೆಗ್ ಸಾಧಾರಣ ಸಾಧಾರಣ ಮೆಡ್ಲ್ ಅದು. ಒಂಜಿ ಕೆಲವು ಸರಿ ಸೆಕೆಂಡ್ ಲಾತನ, ಒಂಜೊಂಜಿ ಸೋಪೆಲ್ಲ ಸೋತನ ಅಂಚದಲ್ಲ ಇಜ್ಜಿ ಮಾತ್ರ ಜಾಸ್ತಿ ಹೈಯೆಸ್ಟ್ ಮೆಡ್ಲ್ ಹಾಕದ. ಅವು ಅದೇ ಚಾಂಪಿಯನ್ ಆಯ್.
ಎರು ಆಯ್ತು.
ಬೊಕ್ಕ ಐಕ್ ಬಾಗ ದೂಜಾಗ ಅವ ವರ್ಷ ವರ್ಷ ದೂಜಾಗ ನಮ್ಮ ಇರು ಮಲ್ತೊಂದೇ ಬರ್ತೀನಿ.
ಬೊಕ್ಕ ಪಾತೆರ್ನ.
ಒಂಜಿ ವರ್ಷಗ್ ಒಂಜಿ ಇರು.
ಕಟ್ಪಾಡಿ ಇಜ್ಜಿ.
ಇಜ್ಜಿ. ನಡುಟು ಬೇತೆ ಪಾಡ್ದ.
ಬರಿಯರ ಆಯ್ತು, ಬೊಕ್ಕ ಬೊಕ್ಕ ಪಾರಿಯರ ಆಯ್ತು.
ಐಕ್ಲ
ಎರು ಇಂಚ ಬಂಡ ನಮ್ಮ ಅರ್ಧ ಬೊಕ್ಕ ಮಲ್ಲ ಬಕ್ಕರ್ದಿತ್ತು.
ಅವು ಬಣ್ಣ ಎರು ತೂದು ಪಾರು.
ಎರು ತೂದು ಪಾಡ್ದು ಬಾರಿ ತೇರು.
ಖಾಲಿ ಮೂಜೆ ಪಾಯಿಂಟ್ ಇಜ್ಜಿ, ನಾಜಿ ಪಾಯಿಂಟ್ ಹಾಕುನಿ. ಇರ್ನ ಮಲ್ಲ ಗ್ಯಾಪ್ ಪೂರ ಹಾಕುಜಿರು. ಮೂಜಿ ಪಾಯಿಂಟ್ ಇಜ್ಜಿ, ನಾಜಿ ಪಾಯಿಂಟ್ ಹಾಕುನಿ. ಐಕ್ ಒಟ್ರಸಿ ಎರು ಇತ್ತನ್ನ ಹಾಕುನಿ. ಇರೆಗ ಎರು ತೋಜ್ಜಂಡ ಮಾತ್ರ ಒಂಚೂರು ಪಾರುವೆ. ಇರೆಗ ಎರು ತೋಜ್ಜಂಡ ಅವು ದಾದ ಮಲ್ಪುನಿ, ಮಂಜೊಟ್ಟಿ ಬಿತ್ತದ ಐತ ಎದುರುಡು ಪೋಪುನಿ. ಐಕ್ ಐಕ್ ಎದುರು ಬೋಡು ಇತ್ತೆ ಆಮೆಟಿ ಇತ್ತೆ ಸಾಲ್ ತಿಕ್ಕು ಜತೆ I ಮಂಜುಟಿ ಬೋದ ಐತ ಎದುರು ಪೋಡು. ಐಕ್ ಒಟ್ಟ ಒಟ್ರ ಅವಲಾಂಡಲ್ಲಿ ಎದುರು ಪೋಡು. ಹಾ ಹಾ ಅಂಚ ಅವು ಆ ಸ್ಟೈಲ್ the ಇರು ಅವು ಅಂಡ್ ಐಡ್ ಬಕ್ಕ ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಅವೇ ಬೊಲ್ಲೆ ಸೀತಾರಾಮನ.
ಸೀತಾರಾಮ್.
ಬೊಲ್ಲೆ ಅವು ಮಲ್ತೀರ.
ಡಿಸಿ ರೋಡ್ ಬೊಲ್ಲೆ ಅವು ಬೊಕ್ಕ ಅವು.
ಇತ್ತೆ ನಾರಾವಿಡ್ ಉಂಡು.
ಬೊಕ್ಕ ಸೀತಾರಾಮ್ ರಿಕ್ವೆಸ್ಟ್ ಮಲ್ತದ.
ಅವ ಅಂದ ಅದೇ ತಾನೆ. ಅಂದ.
ಬೊಕ್ಕ ಅವು ಕರಿಂಜೆಗ್ ಬರ್ತದೆ, ಕರಿಂಜೆ ಬರ್ತದ ಬೊಕ್ಕಡ ಬಣ್ಣ.
ಅವಲ ಅಪಕ ಟೈಮ್ ಉಂಟು ಅವೆಲ್ಲ ಬುಡೊಂದಿತ್ತ, ದೂಜನ್ಲ ಬುಡೊಂದಿತ್ತ.
ಬೊಳ್ಳೆಲ್ಲ ದೂಜೆಲ್ಲ ಜೊತೆ ಮಲ್ತಿತ್ತಾರೆ.
ಅಂದ, ಹಾ.
ಅಪಗ ಮೆಟ್ಲ.
ಅಪ್ಪಗ ಕಂಟಿನ್ಯೂ.
ಅವು ಒಂಜಿ ಐಟ್ ಒಂಜಿ ಹೊರ ನಮ್ಮ ಜಪ್ಪುಡು ರಡ್ಡು ಸರಿ ಸಮ ಸಮ ಆತೀನಿ. ನಮ್ಮಲ ಅತ್ ಕೊಂಡಿಟ್ಟುದ.
ಇಜ್ಜಿ, ಮಾಲಾಡ.
ಮಾಲಾಡ, ಮಾಲಾಡ, ಮಾಲಾಡ.
ಮಾಲಾಡ.
ಸಮ ಸಮ ಹಾಕುದು ಅವು ಒಂಜಿ ರೇಸ್. ಬೊಕ್ಕ ಬೊಕ್ಕ ಕೆಲವು ಸರಿ ಪ್ರವೀಣನ ಬಲ್ಲು ಪೊಂಡಲ ದೂಜೆ ದೂಜೆ ಅಂದ ದೂಜೆ ಪಾಸ್ ಮಲ್ತು. ಪ್ರವೀಣನ ಬಲ್ಲು ಪೊಂಡಲ ದೂಜೆ ಪಾಸ್ ಮಲ್ತೊಂದಿತ್ತೆ. ಐಕ್ ಅವು ಪೂರ ಲೆಕ್ಕಗಿತ್ತುಜಿ. ಬೊಕ್ಕ ಅಂಚನೆ ಹೊರ ನತೀಶೆಲ್ಲ ಬಲ್ಲು ಪೋದು ಮಾಲಕೊರ ಹಾಕದ ಬಲ್ಲು ಅರ್ಧಡಿ ಪೋತು ನೇನ. ಅಪಗ ಮಾಲಕ್ಲ ಹಾಕಿನ ನೆನಪು ಕಕ್ಕೆ ಬದವಡು.
ಕೆಲವು ಸಮಸ್ಯೆ ಎಲ್ಲ ಬರ್ತದೆ. ಕರಿಂಜೆದಾರ್ ಅವು ಚಾಂಪಿಯನ್ ಆಯಿನ ವರ್ಷ ಬೊಕ್ಕ ಕರಿಂಜೆದಾರ್ನ ಬೊಕ್ಕ ಒಂಜಿ ಜೋಡಿ ಮಲ್ತೇರು ಮುನ್ನೆಲ ಮುನ್ನೆಲ.
ಗಂಟುಲ ಬಕ್ಕ ಮುನ್ನೆ ಗಂಟು ಅಂತೆ.
ಅಕುಲು ಆರು ಬೊಕ್ಕ ಬತ್ತುಂಡು ಐಡ್ ಬೊಕ್ಕ.
ಅಪಗ ಎಂಕ್ಲಲ್ಲ ಅಕುಲ್ನ ಒಟ್ಟಿಗೆ ಎ ಬಿ ಕೆಲವು ಮೆಡ್ಲು ಮಲ್ತ.
ಒಟ್ಟಿಗೆ ಎಂಕ್ಲು ಅಂಚಿಂಚಿ ಆತುಜಿ ಕರಿಂಜೆದ ಒಟ್ಟಿಗೆ ಎಂಕ್ಲೆನ.
ಅರಣ್ಯ ಏಪಲ ನೆನಪು ದೆಪ್ಪ ಬಾರಿ.
ಫ್ರೆಂಡ್ ಫ್ರೆಂಡ್ಶಿಪ್ ಬಾರಿ ಡೀಪ್ ಇತ್ತು. ಆರು ಯಾಪಲ ಅಂಚಿ ಇಂಚಿ ನಮಗದಲ್ಲ ಇಂಚಿ ನಮಲ ಇಂಚಿನ ನಮ್ಮ ಇಂಚ ಅರ್ಗ್ಯಂ ಮಲ್ತದ.
ನಮ್ಮ ಕಾಸುಡ್ಲ ಒಂಜೇ ಲೆಕ್ಕ ದಾಲ ಆರೆಂದಲ ಇಚ್ಚಿ ಇಂಕುಲ್ಲ ಕೊರ.
ಎಂಕುಲ ಕೊರೊಂದಿತ್ತ.
ಎಂಕುಲ ಕಂಬ್ಲ ಇಂಕುಲು.
ಅಪಗಲ ಕೆಲವು ಬೈದುಂಡು ಅಕುಲು ಸೆಟ್ರು ಗಿಡಪುನು ಸೆಟ್ರು ಅಂಚ ಇತ್ತುಜಿ. ಎಂಕುಲ ಸೆಟ್ರು ಗ್ಯಾನ್ ಸೆಟ್ರು ಇಕ್ಕಲಾದ್ ಪಾಡ್ದೆ ಕುಡುಲ ಪಾಡ್ದೆ ಅಂಚ ವಿಕ್ಕೊಲಾದ್ ಎಂಕುಲು ಶೇರಿಂಗ್ ಮಲ್ತದ ಗಿಡತಿ. ಕೆಲವು ಪಕ್ಕ ಪಾತೆರ್ರ ಶುರು ಮಲ್ತೇರು ಸೆಟ್ರು ತೀರಿ ಬೊಕ್ಕ ನನ ಮುಕುಲು ಗಿಡ ಪೂಜೆರು ನನ ಸೆಟ್ರು ಇಜ್ಜೆರು ಸೆಟ್ರು ಗಿಡ.
ಐಡುವಾಗ ರಡ್ಡ್ ಚಾಂಪಿಯನ್ ಮಲ್ತ.
ಐದ್ ಬೊಕ್ಕ ರಡ್ಡು ಐದು ಬೊಕ್ಕ ರಡ್ಡು ವರ್ಷ.
ರಡ್ಡ್ ವರ್ಷ ನಮ್ಮ ಚಾಂಪಿಯನ್.
ಐದ್ ಬೊಕ್ಕ ಎಂಕುಲು
ಒಂಜಿ ವರ್ಷ ನಮ್ಮ ಮುಕುಲ್ ಚಾಂಪಿಯನ್ ಆಯ್ನಿ ಶಕ್ತಿಲ ಮಾಲಲ ಒಟ್ಟಿಗೆ ಅದು.
ಒಟ್ಟಿಗೆ.
ಅಪಗ ಆ ಟೈಮ್ ಎಂಕಲ ಎರುಕು ಅವು ಎರು ಸೆಟ್ ಆಯ್ಜಿ ಊಲ ದೂಜಾಗ ಸೆಟ್ ಆಯ್ಜಿ. ಬಕ್ಕ ನಮ್ಮ ಪಡಿವಾಳ್ದ ಎರು ಪಾಡಿಯ ಪಡಿವಾಳ್ದ ಬಡ ನಮ್ಮ ಚಾಂಪಿಯನ್ ಅಯ್ಯ ಪಡಿವಾಳ್ಳ ಅತ್ ಪಡಿವಾಳ್ಸ್ದಲ ಅಕುಲ್ಲ ಇಂಕುಲ್ಲ ಕಾಲೆಲ್ಲ. ಆ ವರ್ಷ ಎಂಕುಲ್ ಚಾಂಪಿಯನ್ ಅವು ಮೂಜನೇ ಚಾಂಪಿಯನ್. ಬಕ್ಕ ನಾಲ್ನೇ ಚಾಂಪಿಯನ್ ಎರುಮುಂಡೆಲ್ಲ ದೂಜೆಲ್ಲ.
ಎರ್ಮುಂಡೆ ಸ್ಟಾರ್ಟ್.
ಅವಲ ಇಂಕುಲೆ ಗಿಡತೀನಿ ಅವಲ ಕಾಲೆಲ್ಲ ಅವಲ ಇಂಕುಲೆ ಗಿಡ.
ಬಂಡೇರು ಎರ್ಮುಂಡೆ.
ಅವಲ ಇಂಕುಲೆ ಇಂಕುಲೆ ಅವಲ ರಡ್ ಸರಿ ಇಂಕುಲೆ ಚಾಂಪಿಯನ್ ಆಯ್ನಿ. ಒಟ್ಟಿಗೆ ಅವು ದೂಜೆ ನಾಲ್ ಸರಿ ಚಾಂಪಿಯನ್ ಆಯ್ನಿ. ಐಡ್ ಬಕ್ಕ ದಾದ.
ಒಂದ್ಸರ್ತಿ ಬಲ್ಲದ ಒಂದ್ಸರ್ತಿ ನಾಯರ್ದೆಲ್ಲಿ ಏಟು, ಒಂದ್ಸರ್ತಿ ಬಲ್ಲದಲ್ಲಿ ಏಟು, ಒಂದ್ಸರ್ತಿ ಬಲ್ಲದ ಮಲ್ಲೇಟು.
ಮಲ್ಲೇಟ್ ನಾಲ್ ಸರಿ ಚಾಂಪಿಯನ್ ಒಟ್ಟಿಗೆ ಆಜಿ ಚಾಂಪಿಯನ್.
ಎರ್ಮುಂಡೆ ಕಣನಗ ಎರ್ಮುಂಡೆ ಕಣನಗ.
ಎರ್ಮುಂಡದ ಮೋಡೆ.
ಎರ್ಮುಂಡೆ ಮೋಡೆ ಅವು ನಮ್ಮ ಎರ್ಮುಂಡೆ ಮೋಡೆನ್ ಕಣನಗ ಪೂರೆಲ್ಲ ಪಣೊಂದಿತ್ತು ಇಂದು ಆಪಿನ ಇಚ್ಚೆ.
ಬಲ್ಲಗ್.
ಬಲ್ಲಗ ಆಪಿನ ಇಚ್ಚೆ.
ಅವು ನಾಯರ್ದ champion.
ಆಪಿ ಜಂಡ ಮಲ್ಲ ಇಜ್ಜಿ ಇಂದೇನ ಕಟ್ಟುಡು ಬಂತು. ಐದು ಬೊಕ್ಕ ಕಮ್ಲೋಕು ಅವು ಬೆಹತೆನ.
ನೀಶು ಅವು ನೀಶು ಚಾಂಪಿಯನ್ ಆಯ್ ಚಾಂಪಿಯನ್.
ನಮ್ಮ ನೆನಪು ದೆಪ್ಪ ಎಂಕ್ಲೆನೊಟ್ಟಿಗೆ ಕೆಲವು ಗ್ರೂಪ್ ಇತ್ತುಂಡು ಅಪಗ. ಭರತಣ್ಣ ಇತ್ತೇರು, ದಿವಾಕರಣ್ಣ ಇತ್ತೇರು, ಬೊಕ್ಕ ಗಣೇಶನ್ನೇ.
ಗಣೇಶನ್ನೇ. ವಿಠಲನ್ನೇ.
ವಿಠಲಣ್ಣೆ ಇತ್ತೇರು, ಬೊಕ್ಕ ಕಡ್ಪಡಿ ಶೇಖರಣ್ಣ ಇತ್ತೇರು, ಕುಕ್ಕು ಶೇಖರಣ್ಣ ಇತ್ತೇರು. ಬೊಕ್ಕ ಐದ್ ಬೊಕ್ಕ ಹೆಂಗ ದಾಮಣ್ಣಲ ದುಂಬು ದಾಮಣ್ಣಲ ಇತ್ತೇರು.
ಎಂಗ್ಲ ದೂಜ ಹೈಯೆಸ್ಟ್ ಬುಡ್ನಿ ದಾಮಣ್ಣೆ.
ದಾಮಣ್ಣೆ ಬುಡ್ನಿ ಆರ್ ಎಡ್ಡೆ ಬುಡ್ತೆ.
ಒಂಜಿ ದಾಮಣ್ಣೆಲ ಪ್ರವೀಣ್ ಕೋಟ್ಯಾನ್ಲ ದೂಜಾಗ್ ಹೈಯೆಸ್ಟ್ ಇಂದು ಮಲ್ತು ಕೊರ್ನಾರ್ ಒಂಡ ಬುಡ್ತಿನಾರ. ಒಂಜಿ ಅವು ಒಂಜಿ ಪಣೊಲಿ ಪಂಡ ಎಲ್ಲೆಡ್ಲ ದಾಮಣ್ಣೆನೆ ಬುಡ್ಚಿನಿ ಬೊಕ್ಕ ಮಟ್ಟಲ ದಾಮಣ್ಣೆ ಲಾಸ್ಟ್ ದ ವರ್ಷದ ಅಣ್ಣ ಎರುಮಂಡೆ ಎಲ್ಲ ಇಂದು ಪಣಗ ದಾಮಣ್ಣೆ ಬುಡ್ತಿಜಾರ. ಅಪಗ ಶೇಖರಣ್ಣೆ ಹಾಕುಲ್, ದಿವಾಕರಣ್ಣೆ ಹಾಕುಲ್.
ನಿಶಾಂತ್ ಶೆಟ್ಟಿ ಗಿಡ.
ನಿಶಾಂತ್ ಶೆಟ್ಟಿ, ನಿಶಾಂತ್ 2 ವರ್ಷ ಗಿಡತ್ತೇರು. ಅವು ಒಂಜಿ ಚಾಂಪಿಯನ್ ಆತಜಿ, ಅವು ಒಂಜಿ ಸೆಟ್ ಆತಜಿ.
ಮುಖೇಶ್ ಎಲ್ಲ ದೂಜನ ಪಾಡ್ನಾಗ ಅವು ಕೆಲವು ಕಡೆಟ್ ಮೆಡ್ಲ್ ಹಾಕೊಂಡು ಕೆಲವು ಕಡೆಟ್ ಆಯ್ಚಿ. ರಡ್ಡು ಮೂಜಿ ಮಾತ್ರ ಆಯ್ತು ಆ ವರ್ಷ. ಮುಖೇಶ್ ಪಾಡ್ನ ವರ್ಷ ಅವು ಸೆಟ್ ಆಯ್ಚಿ, ಸೆಟ್ ಆವೊಂದಿತ್ತು. ಆ ಪಂಡ ಎಂಚಿನೆಟ ಗೊತ್ತಿಜ್ಜಿ. ಬೊಕ್ಕ ನಮ್ಮ ಬೀಲ ಇತ್ತನತ ಅವ್ಲ ಬೀಲ ಎರ್ಲು ಪಾಡ್ದ ಎಂಕ್ಲೆಕ್ ಚಾಂಪಿಯನ್ ಆಯ್ರ ಆಯ್ತಲ್ಲ ಸಾರ.
ಕೆಲವು ಕಡೆ ಎ ಬಿ ಮೆಟ್ಲ.
ಅಂದ್ ಎ ಬಿಲ.
ಮಸ್ತ್ ಕಡೆ ಆತನ.
ಮಸ್ತ್ ಕಡೆ ಆತ. ಅವಲ ಇರ್ಲ ಬಾರಿ ಪಾರ.
ಮುನ್ನೆಲ ಗಂಟ ಮುನ್ನೆಲ ಗಂಟಲ.
ಸೆಟ್ರ್ ಸೈಪಿನ ದಿನ ಅಕ್ಟೋಬರ್.
ಒಕ್ಕಾಡಿದ ಕಂಬಳ.
ಅಂದ್ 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 30 23ಕ್.
ಅಪಗ ಇಮೇನ ಬರ್ಡೇ.
ಬರ್ಡೇ ದಣಿ ಆರು ಯಾನ್ ಚೊರೆ ಮಲ್ಪೆರ ರೆಡಿ ಮಲ್ತಿದ್ದೆ. ಆರು ಎಂಕ್ ವಿಶ್ ಮಲ್ತಿದ್ದಾರ, ಎಂಕ್ಲು ಎಡ್ಡೆ ದೋಸ್ತ್.
ಅಂದ್.
ಆರು ಸೈಪಿನ ದುಂಬು ಯಾನ್ ಫೋನ್ ಮಲ್ತಿ, ಯಾನ್ ಚೊರೆ ಮಲ್ಪೆರ ಅಂತ ಫೋನ್ ಮಲ್ತೀನಿ. ಈ ರಿಂಕು ಬರ್ಡೇ ದಯ ಫೋನ್ ಮಲ್ತಿದ್ದಾರೆ. ಆಣಿ ಎನ್ನ ಮಲ್ಲ ಮಗಲ್ನಲ ಬರ್ಡೇ 23. ಫೋನ್ ಮಲ್ ಕೊರ್ಬುಲೆ ಬರ್ಡೇ ಆತ. ಯಾನ್ 10 ನಿಮಿಷ ಇರೋ ಮಲ್ಪೆ ದಾನ್ನ ರಾತ್ರಿ ಬಂದಿತ್ತೆರ್. ಇಂಕ್ ದಾಲ ಹುಷಾರಿಜ್ಜಿ. ಯಾ ಪಂಡ ಇಲ್ಲಡೆ ಬೋಲೆ ಅಂತ ಇಲ್ಲಡೆ ಬೋಲೆ ಬಂದಿತ್ತಾರೆ. ಪೋಪೆ ಬಂದ ಪೋ ಇಲ್ಲಡೆ ಪೋಪೆಲ ಪಂಡೆರ. ಐದು ಬೊಕ್ಕ ಪೋತುಜೆರ. ಬೊಕ್ಕ ಅವ್ಲೆ ಜೆತ್ತೆರು, ಅವ್ಲೆ ಅವ್ಲ ಪೋತುಜೆರ. ಅಂಚ ಎನ್ನ ಬಡ್ಡೆ ದಣಿ ಆರು ತೀರ್ಪೋಯಿ. ಅರ್ನ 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 ಬಡ್ಡೆಲ ಎನ್ನಲ ಒಂಜೆ, ಆರ್ಲ 23.
ಮೆಡ್ಲ್ ಆತನ ಅದು.
ಆನಿ ಯಾನ್ಲ ಪುಟ್ಟಿನಿ 23ಕ್. ಅಂಚ ಎಂಗ್ಲೆ ದೋಸ್ತಿ ಬಾರಿ ಎಡ್ಡೆ ಇತ್ತು ರಡ್ಡು ಜನತ. ಬೊಕ್ಕ ಅಂಚ ಕೆಲವರು ಪಂಡೆ ಎಂಕ್ಲು ಪಂಡ ಇಂಚ ಕೆಲವು ಸಂಗತಿಲು ಎಂಕ್ಲು ಅರೇಂಜ್ ಚೊರೆ ಮಲ್ತಲ್ಲ ಬೂರ್ದ.
ಅವು ಇಪ್ಪುಂಡು.
ಬೂರ್ದ.
ಫ್ರೆಂಡ್ಶಿಪ್.
ಫ್ರೆಂಡ್ಸ್ ಅಂಚತ್ತು ಇರೆ ಗೊತ್ತಿಜ್ಜಿ ಆ ಮಂಡೆ. ಅಂಚ ಕೆಲವು ಎಂಕ್ಲು ಆಗ ಆರ್ ಆರ್ನ ಅಂದ ಅಂದ ಅವು ನಮ್ಮ ಪೊಕ್ಕಡೆ ಬಂದು ಇಂದು ಇಜ್ಜಿ.
ಆಂಡ 10 ನಿಮಿಷ ಬೇರೆ ಸರಿ.
ಎಂಕುಲು ಉಪ್ಪುನ ಅರ್ನ ಪುದಾರಡ್ ಗಿಡ ಒಕ್ಕಡೆ ಗಡೆ ಅವ್ಲೆ.
ಎಂಕ್ಲು ಐಟ್ ಇತ್ತೆ ಸೆಟ್ರು ತೀರ್ಪೋತೆ, ಸೆಟ್ರು ತೀರ್ಪೊಂಡಲ ಇತ್ತೆ ಸೆಟ್ರು ನ ಪುದರ್ ಎಂಕ್ಲು ಗಿಡಪ್ಪ.
ಒಕ್ಕಡಿಡ್ ಆರ್ನ ಪುದರಡೆ.
ಅಂದ, ಅಂದ. ಅಂದ, ಅಂದ,
ಅರ್ನ ಪುದರ್ಡ್ ಗಿಡಪ್ಪ ಬೊಕ್ಕ ಹೊರ.
ಪೊಯ್ ಸರ್ತಿ ಎ ಬಿ ಆತನ ದುಮ್ಮು ಸರಿ.
ಅಂದ್ ಅಂದ್.
ಎ ಬಿ ಆತನ.
ನನೊಂಜಿ ಪಂಡ ಒಕ್ಕಡಿಡ್ ಮೆಡ್ಲೈನ್ ಆರ್ನ ಒಂಜಿ ಮೋಕೆದೇರು ಅವು ಗಂಟುಗು ಮೆಟ್ಲ.
ಗಂಟು, ಗಂಟು, ಗಂಟು. ಅಂದ ಅಂದ ಗಂಟು ಅಂದ ಅಂದ ಮೋಕೆದೇರು. ಅಂದ ಅಂದ.
ದಿನನೇ.
ಅಂದ ಅಂದ.
ಸೋಕದ ಇರು ಬಾರಿ.
ಐಡ್ ಬೊಕ್ಕದ ದಾದಾಂಡ್ ವೇಣೂರು ಎಂಕ್ಲು ಸುರುತ ಕಂಬ್ಲಾಡ್ ಸೆಕೆಂಡ್ ಆಯ ಅಪ್ ಐಡ್ದು ಬಕ್ಕ ಪಂಡ ಅಪಗ ಎರು ದಾದ ಗೊತ್ತುಂಡು ಇರ್ನ ಇಂಚ ಮಂಡೆ ಗದ್ದಾರ ಸುರು ಮಲ್ತನ ಇಂಚ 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 ಪಂಡ ಒಂಜಿ ಕುಂಬಾರ ಲೆಕ್ಕ. ಅಪಗನೆ ಸುರು ಆತನ್ ಒಂಜಿ 3 ವರ್ಷ ಇಂಚ ಇಂಚ ಅಂಚ ಇಂಚ ಎಂಕ್ಲೆ ಗೊತ್ತಿತ್ತು ಜೊತೆ ಅಂಚ ದಾದ ಆಪುನ.